ನಮಸ್ಕಾರ. ಇವತ್ತು ಒಂದು ರೀತಿಯ ನಮ್ಮ ಕನ್ನಡಿಗರಿಗೆ, ಅದರಲ್ಲೂ ಈ ನಾಡಿನ ಚಿಂತಕರಿಗೆ ಸಂತೋಷದಾಯಕ ವಿಷಯ ಏನ- ವಿಷಯ ಏನಂತಂತಂದ್ರೆ, ಮಾನ್ಯ ಪೊಲೀಸ್ ಕಮಿಷನರ್ ಸಾಹೇಬ್ರವರು ಪ್ರತಿದಿನ ಈ ನಾಡಿನ ನಡೆಯುವಂಥ ಒಂದೊಂದು ವಿಷಯಗಳನ್ನು, ದುಶ್ಚಟಗಳನ್ನು ಮತ್ತೆ ಬೇರೆ ಬೇರೆ ಕಾನೂನು ಅಡಿಯ ಕಾನೂನಿಗೆ ಸಂಬಂಧಪಡದೆ, ಕಾನೂನಾತ್ಮಕವಿಲ್ಲದೆ ನಡೆಯುವಂಥ ಕಾರ್ಯಗಳನ್ನ, ಕೆಲಸಗಳನ್ನ ನಿಲ್ಲಿಸ್ತಾ ಬರ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಸಾರ್ವಜನಿಕವಾಗಿ ಹಾಗೂ ನಾಡಿನ ಚಿಂತಕನಾಗಿ ಸಂತೋಷ ತಂದಿದೆ. ಕಾರಣ ಏನಂತಂತಂದ್ರೆ, ನಾವು ಎರಡನೇ ತಾರೀಕು ಈ ತಿಂಗಳು ಸೆಪ್ಟೆಂಬರ್ ಸೆಪ್ಟೆಂಬರ್ ಒಂಬತ್ತು ಮೂರರಲ್ಲಿ ಒಂದು ಆ, ಈ ಪಬ್ ನಡೀತಾ ಇರುತ್ತೆ. ಆ ಪಬ್ ಅನ್ನ ಕೆಲವು ಅಲ್ಲಿ ಸಮಸ್ಯೆಗಳಿರ್ತದೆ, ಲೋಪದೋಷಗಳಿರುತ್ತೆ. ಆ, ಏನಂತಂತಂದ್ರೆ ಅಲ್ಲಿ ಮಾದಕ ದ್ರವ್ಯಗಳನ್ನ ಸೇವಿಸುವಂಥದ್ದು, ನಮ್ಮ ನಾಡಿನ ಯುವಕ ಯುವತಿಯರನ್ನ ಆ, ಅಲ್ಲಿ ಮ್ಯೂಸಿಕ್ ಹಾಕೊಂಡು ದೊಡ್ಡ ಮಟ್ಟದಲ್ಲಿ ಡ್ಯಾನ್ಸ್ಗಳನ್ನ ಆಡಿಸುವಂಥದ್ದು, ನೃತ್ಯ ಮಾಡಿಸುವಂಥದ್ದು, ಮತ್ತೆ ಆ ಕಾಲಾವಕಾಶ ಏನ್ ಕೊಟ್ಟಿರುತ್ತೆ ಸರ್ಕಾರ ಅದನ್ನ ಬಿಟ್ಟು ಇನ್ನು ಒಂದು ಗಂಟೆ ರಾತ್ರಿವರೆಗೂ, ಹನ್ನೆರಡುವರೆ ರಾತ್ರಿವರೆಗೂ ಈ ರೀತಿ ಮಾಡಿಸುವಂಥದ್ದು ಮಾಡ್ತಾ ಇರ್ತಾರೆ. ಇದರಿಂದ ನಮ್ಮ ನಾಡಿನ ಚಿಂತಕನಾಗಿ ನಮ್ಮ ನಾಡಿನ ಮುಂದಿನ ಪೀಳಿಗೆ, ಯುವಕ ಯುವತಿಯರು ನಮ್ಮ ನಾಡಿನ ಮುಂದಿನ ಪೀಳಿಗೆ, ಇವರು ಎಲ್ಲೋ ದಾರಿ ತಪ್ತಾ ಇದ್ದಾರೆ. ಈ ಸಮಾಜಕ್ಕೆ ಎಲ್ಲೋ ಒಂದು ನಮ್ಮ ಯುವಕರಿಂದ ಯುವತಿಯಿಂದ ಮುಂದಿನ ದಿನಗಳಲ್ಲಿ ಒಳ್ಳೇದು ಸಿಗೋದಿಲ್ಲ, ಕೆಟ್ಟದಾಗುವಂತ ಸಂಭವ ಬರ್ತಾ ಇದೆ ಅನ್ನೋ ಒಂದು ಚಿಂತಕನಾಗಿ ನಾನು ಒಂದು ದೂರನ್ನ ದಾಖಲಾತಿ ಮಾಡಿದ್ದೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಇಲ್ಲಿ. ಆ ದೂರನ್ನ ದಾಖಲಾತಿ ಮಾಡುವ ಸಂದರ್ಭದಲ್ಲಿ ಮಾನ್ಯ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರವರು ಪಾಪ ಒಳ್ಳೆ ನಾಡಿನ ಚಿಂತಕರಾಗಿದ್ರು. ಅವರು ಸಹ ಇದನ್ನ ಸ್ವಾಗತಪೂರ್ವಕವಾಗಿ ಈ ದೂರನ್ನ ಸ್ವಾಗ ಕ- ಮೆಚ್ಕೊಂಡ್ರು. ಅದಾದ ನಂತರ ನಮ್ಮ V K Kannada news channel ಅವ್ರ ಹತ್ರ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲೂ ಸಹ ನಾನು ಆ, ಒಂದು ವಿಡಿಯೋ ಮುಖಾಂತರ ಅವ್ರ ಹತ್ರ ಮಾತಾಡಿ ಈ ಸಮಸ್ಯೆಗಳ ಬಗ್ಗೆ ಎಲ್ಲವನ್ನು ತಿಳಿಸಿದ್ದೆ. ಇದೆಲ್ಲ ಆದ ನಂತರ ಆ, ಎರಡನೇ ತಾರೀಕು, ಮೂರನೇ ತಾರೀಕು ನಮ್ಮ ಈ ಒಂದು ದೂರನ್ನು ದಾಖಲಾತಿ ಮಾಡುವಂತದ್ದು ಯೂಟ್ಯೂಬ್ನ ಚಾನಲ್ಲಿ ನಾವು ಆ, ಈ ಸಮಸ್ಯೆಗಳನ್ನ ಹೇಳುವಂತ ಕೆಲಸಗಳು ಮಾಡಿದ ನಂತರ ಮಾನ್ಯ ಆಯುಕ್ತರ ಗಮನಕ್ಕೆ ಬಂದಿದೆಯೋ ಅಥವಾ ಪೊಲೀಸ್ ಇಲಾಖೆ ಗಮನಕ್ಕೆ ಬಂದಿದೆಯೋ, ಸಿಸಿಬಿ ಇಲಾಖೆ ಗಮನಕ್ಕೆ ಬಂದಿದೆಯೋ ಗೊತ್ತಿಲ್ಲ, ಅಥವಾ ಅವರೇ ವೈಯಕ್ತಿಕವಾಗಿ ತೆಗೆದುಕೊಂಡು ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದ್ರೆ ನಮ್ಮ ಒಂದು ಸಣ್ಣ ಧ್ವನಿ, ಅಂದ್ರೆ ಅಳಿಲು ಸೇವೆ ಅಂತ ಹೇಳ್ತಾರೆ ಏನ್ ಸರ್ಕಾರಕ್ಕೆ ನನ್ನದು ನನ್ನ ಈ ಕಾನೂನಿಗೆ ಒಂದು ಅಳಿಲು ಸೇವೆ ರೀತಿ ನಾನು ಎತ್ತಿದಂತ ಧ್ವನಿ ಇವತ್ತಿನ ದಿನಗಳಲ್ಲಿ ಅದು ದೊಡ್ಡ ಮಟ್ಟಕ್ಕೆ ಮಾನ್ಯ ಆಯುಕ್ತರು ಒಂದು ರೀತಿಯ ಯಾವ ರೀತಿ ಅಂತಂದ್ರೆ ಈ ಒಂದು ದುಶ್ಚಟವನ್ನ, ಈ ಒಂದು ಕ- ಬೆಂಗಳೂರಿಗೆ ಅಂಟಿರುವಂತ ಈ ಕಣ ಕಳಂಕ ರಹಿತ ಕಳಂಕ ಏನಿದೆ ಅದನ್ನ ತೊಳಿಲೇಬೇಕು ಅನ್ನೋ ದೃಷ್ಟಿಯಿಂದ ತೊಟ್ಟಂತೆ ಕಾಣ್ತಾ ಇದೆ. ಮಾನ್ಯ ಆಯುಕ್ತರೇ ಸಹ ನಮ್ಮ ಬೆಂಗಳೂರಿನ ಕಮಿಷನರೇ ಸಹ ರಸ್ತೆಯಲ್ಲಿ ನಿಂತು ಪ್ರತಿಯೊಂದು ಪಬ್ಗಳಲ್ಲೂ ಸಮಯ ಏನ್ ನಡೀತಾ ಇದೆ ಅಂತ ಹೇಳಿ ನೋಡ್ತಾ ಇದ್ದಾರೆ. ಆ ಸಮಯ ಮೀರಿ ನಡೆಸಿದಂತ ಅಧಿಕಾರಿಗಳೇನಾದ್ರು ಶಾಮೀಲಾಗಿದ್ರೆ ಅಂತವ್ರಿಗೆ ಶಿಕ್ಷೆ ಕೊಡ್ತಾ ಇದ್ದಾರೆ, ರೈಡ್ಗಳು ಮಾಡ್ತಾ ಇದ್ದಾರೆ, ಮತ್ತೆ ಯುವಕ ಯುವತಿಯರನ್ನ ಕಾಪಾಡ್ತಾ ಇದ್ದಾರೆ. ಇದು ತುಂಬಾ ಸಂತೋಷ ತಂದಿದೆ ನನಗೆ. ನಾನು ಈ ಸಮಯದಲ್ಲಿ ಮಾನ್ಯ ಆಯುಕ್ತರಿಗೆ ನನ್ನ ಸಂಘಟನೆಯ ಕರ್ನಾಟಕ ಗಜಪಡೆ ರಕ್ಷಣಾ ವೇದಿಕೆಯ ಪರವಾಗಿಯೂ ಸಹ ಹಾಗೂ ಈ ನಾಡಿನ ಚಿಂತಕನಾಗಿಯೂ ಸಹ ಅಭಿನಂದನೆಗಳನ್ನ ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಇಲ್ಲಿ ಈ ಒಂದು ಸಾ ನಮ್ಮ ಕಮಿಷನರ್ ಜೊತೆ ಕೈಗೂಡಿಸಿ ಈ ಕೆಲಸವನ್ನು ಮಾಡಲಿಕ್ಕೆ ಶಕ್ತಿ ಮೀರಿ ದುಡಿತಿರುವಂತ ನಮ್ಮ ಎಲ್ಲ ಆರಕ್ಷಕರಿಗೂ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರವರೆಗೂ ಎಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಹ ತಿಳಿಸ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ವಿ ಕೆ ಚಾನೆಲ್ನವರು, ನಮ್ಮ ಕನ್ನಡ ನ್ಯೂಸ್ ಅವರು ಸಹ ಪಾಪ ಯೂಟ್ಯೂಬ್ ಚಾನೆಲ್ ಅವರು ಶಶಿಧರ್ ಮತ್ತೆ ಅವರ ಸ್ನೇಹಿತರು ಇದನ್ನ ಪ್ರಚಾರ ಮಾಡಿದ್ರು. ಒಳ್ಳೆ ಮಟ್ಟದಲ್ಲಿ ಪ್ರಸಾರ ಮಾಡಿದಾಗ ಇದು ಹಲವಾರು ಜನಗಳ ಗಮನಕ್ಕೆ ಬಂತು. ಅವರು ಸಹ ಕೆಲವರು ನನ್ನ ಸಹ ಕೇಳಿದ್ರು, ಗೌಡ್ರೆ ಏನ್ ಈ ತರ ಒಂದು ಪ್ರಸಾರ ಮಾಡಿಸಿದಿರಿ ಅಂತ ಹೇಳಿ. ಅದೇ ಈ ನಾಡಿನ ಚಿಂತಕನಾಗಿ ಮಾಡಿಸಿದ್ದೆ ನೋಡಿ, ನಾನು ದೂರು ದಾಖಲಾತಿಗೆ ಈ ದಾಖಲಾತಿ ಸಹ ಇದೆ, ಕಾನೂನಡಿಯಲ್ಲಿ ದೂರನ್ನು ದಾಖಲಾತಿ ಮಾಡಿದ್ದೆ. ಅದಕ್ಕೆ ಮಾನ್ಯ ಪೊಲೀಸ್ ಇಲಾಖೆಯಿಂದ ಸಹ ಸೀಲನ್ನು ಸಹ ಪಡೆದಿದ್ದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಹೋಟೆಲ್ ಒಂದು ಸಿ ಸಿ ಬಿ ಸಾಹೇಬರು ರೈಡ್ ಮಾಡ್ತಾರೆ, ಅದು ಒಳ್ಳೇದಾಯ್ತು. ಮಲ್ಯ ರಸ್ತೆಯಲ್ಲಿ ಜೆ ಡಬ್ಲ್ಯೂ ಮೆರಿಯಟ್ ಹೋಟೆಲ್ನಲ್ಲಿ ಸಮಯ ಮೀರಿ ಮತ್ತೆ ಆ, ಮಾದಕ ದ್ರವ್ಯಗಳನ್ನ ಸೇವಿಸ್ತಾ ಇದ್ರು ಅಂತೇಳಿ ಅದನ್ನ ರೈಡ್ ಮಾಡ್ತಾರೆ. ನಂತರ ಇವತ್ತು ಪ್ರಜಾವಾಣಿಯಲ್ಲಿ ಯಾವತ್ತು ಇವತ್ತಿನ ಆ, ಇಪ್ಪತ್ನಾಲ್ಕನೇ ದಿನ ತಾರೀಕಿನಲ್ಲಿ ಪ್ರಜಾವಾಣಿಯಲ್ಲಿ ಸಹ ಬಂದಿದೆ. ಕೋರಮಂಗಲದಲ್ಲಿ ಸಹ ಸಾಹೇಬರು ಮಾನ್ಯ ಕಮಿಷನರ್ ಸಾಹೇಬರು ನೇರವಾಗಿ ನೋಡಿ ಅಲ್ಲಿ ಆ, ಸಮಯ ಮೀರಿ ಯಾವುದೋ ಒಂದು ಕ್ಲಬ್ ನಡೀತಾ ಇತ್ತು, ಕ್ಲಬ್ ಪಬ್ ನಡೀತಾ ಇತ್ತು ಅಂತೇಳಿ ಅದನ್ನ ಮುಚ್ಚಿಸುವಂತದ್ದು ಮತ್ತೆ ಅಲ್ಲಿನ ಅಧಿಕಾರಿಗಳು ಯಾರು ಶಾಮೀಲಾಗಿದ್ರು ಅವ್ರನ್ನ ಆ, ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂಥದ್ದು ಮಾಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ನಾನು ಮಾನ್ಯ ಆಯುಕ್ತರಲ್ಲಿ ಆ, ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ತಾವು ನಮ್ಮ ಸಮಾಜಕ್ಕೆ ಈ ಏನು ಈ ಒಂದು ರೀತಿಯ ದುಶ್ಚಟಕದ ಮಾಫಿಯಾ ದೊಡ್ಡ ಮಟ್ಟಕ್ಕೆ ಹರಿತಾ ಇದೆಯೋ, ಈ ಒಂದು ಮಾದಕ ದ್ರವ್ಯದ ಮಾಫಿಯಾದಿಂದ ಅನೇಕ ಯುವಕ ಯುವತಿಯರು, ಕಾಲೇಜಿನ ಸ್ಟೂಡೆಂಟ್ಗಳು ಮತ್ತೆ ಇವತ್ತಿನ ಮುಂದೆ ಕಾಲೇಜನ್ನು ಮುಗಿಸಿ ಕೆಲಸಕ್ಕೆ ಹೋಗ್ತಾ ಇರುವಂತ ಯುವತಿ ಯುವತಿಯರು ಹಾಳಾಗ್ತಾ ಇರೋದನ್ನ ದಯಮಾಡಿ ತಪ್ಪಿಸಿ ಸಾಹೇಬ್ರೆ. ನಿಮ್ ಜೊತೆ ನಾವು ಕೈ ಜೋಡಿಸ್ತೀವಿ. ನಾವು ಸಹ ನಮ್ಮ ಕಣ್ಣಿಗೆ ಕಂಡಂತದ್ದು, ಕಿವಿಗೆ ಕೇಳದಂತದನ್ನ ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಮತ್ತೊಮ್ಮೆ ನಾನು ನಮ್ಮ ಆ, ಪೊಲೀಸ್ ಕಮಿಷನರ್ ಸಾಹೇಬರಿಗೆ ಆ, ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೂ V K Kannada news channel ಅವರಿಗೂ ಸಹ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ. ಜೈ ಕರ್ನಾಟಕ.